ಸಾಯಿರಾಮ್ ಆತ್ಮಬಂಧುಗಳೇ, ಇಂದಿನ ವಿಷಯ ಆನಾಪಾನಸತಿ ಧ್ಯಾನ. ಇದರ ಬಗ್ಗೆ ಒಂದಷ್ಟು ತಿಳಿದುಕೊಳ್ಳೋಣ. ಆನಾಪಾನಸತಿ ಧ್ಯಾನವು ಬೌದ್ಧ ಧರ್ಮದ ಅತ್ಯಂತ ಪ್ರಾಥಮಿಕ ಹಾಗೂ ಪ್ರಮುಖ ಧ್ಯಾನ ವಿಧಾನಗಳಲ್ಲಿ ಒಂದಾಗಿದೆ. ಇದನ್ನು ಮನಸ್ಸನ್ನು ಶಾಂತಿಗೊಳಿಸಲು, ಏಕಾಗ್ರತೆಗಾಗಿ, ಉತ್ತಮ ಆರೋಗ್ಯವನ್ನು ಪಡೆಯಲು ಹಾಗೂ ಆಧ್ಯಾತ್ಮಿಕ ಉನ್ನತಿಗಾಗಿ ಉಪಯೋಗಿಸಬಹುದು. ಈ ಧ್ಯಾನದಲ್ಲಿ ನಾವು ನಮ್ಮ ಉಸಿರಾಟದ ಮೇಲೆ ಗಮನವನ್ನು ಕೇಂದ್ರೀಕರಿಸುತ್ತೇವೆ. ಆನ ಎಂದರೆ ಉಸಿರು ಒಳಗೆ ತೆಗೆದುಕೊಳ್ಳುವುದು, ಪಾನ ಎಂದರೆ ಉಸಿರು ಹೊರಗೆ ಬಿಡುವುದು, ಸತಿ ಎಂದರೆ ಜಾಗರೂಕತೆ ಅಂದರೆ ಮೈಂಡ್ಫುಲ್ನೆಸ್ ಆಗಿ ಇರುವುದು. ಸರಳವಾಗಿ ಹೇಳಬೇಕೆಂದರೆ ಉಸಿರಾಟದ ಮೇಲೆ ಗಮನವನ್ನು ಇಡುವುದು. ಈ ಧ್ಯಾನವನ್ನು ಡಾಕ್ಟರ್ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ patriji ಅವರು ಪರಿಚಯಿಸಿದ್ದು, ಇವರು ಪಿರಮಿಡ್ ಸ್ಪಿರಿಚುವಲ್ ಸೋಷಿಯಲ್ ಮೂವ್ಮೆಂಟ್ ಎನ್ನುವ ಸಂಸ್ಥೆಯ ಫೌಂಡರ್ ಆಗಿದ್ದಾರೆ. ಬನ್ನಿ ಹಾಗಾದರೆ ಈ ಧ್ಯಾನವನ್ನು ಹೇಗೆ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಇದು ಬಹಳ ಸರಳವಾದ ಧ್ಯಾನ. ಇದನ್ನು ಯಾರು ಬೇಕಾದರೂ ಮಾಡಬಹುದು. ಮೊದಲು ಒಂದು ಸೂಕ್ತವಾದ ಸ್ಥಳವನ್ನು ಆರಿಸಿ. ಇದು ನಿಮ್ಮ ರೂಮ್ ಆಗಿರಬಹುದು, ಪಾರ್ಕ್ ಆಗಿರಬಹುದು, ಅಥವಾ ನೀವು ಬಸ್ಸಿನಲ್ಲಿ ಕುಳಿತು ಕೂಡ ಈ ಧ್ಯಾನವನ್ನು ಮಾಡಬಹುದು. ಎರಡು, ಭಂಗಿ. ನಿಮ್ಮ ಬೆನ್ನು ಮೂಳೆ ನೇರವಾಗಿರಬೇಕು, ಆರಾಮವಾಗಿ ಕುಳಿತುಕೊಳ್ಳಬೇಕು. ಕೈಗಳನ್ನು ಒಂದಕ್ಕೊಂದು ಕಟ್ಟಿ ತೊಡೆಯ ಮೇಲಿರಿಸಿಕೊಳ್ಳಬೇಕು. ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಬೇಕು. ಮೂರು, ಉಸಿರಾಟದ ಮೇಲೆ ಗಮನ. ಯಾವುದೇ ನಿಯಂತ್ರಣವಿಲ್ಲದೆ ನಿಮ್ಮ ಸ್ವಾಭಾವಿಕ ಉಸಿರಾಟದ ಮೇಲೆ ಗಮನ ಹರಿಸಿ. ಒಳಗೆ ಹೋಗುವುದನ್ನು ಮತ್ತು ಹೊರಗೆ ಬರುವುದನ್ನು ಗಮನಿಸಿ. ಗಮನವನ್ನು ಕೇಂದ್ರೀಕರಿಸಿ. ನಿಮ್ಮ ಉಸಿರು ಮೂಗಿನ ಒಳಗೆ ಅಥವಾ ಹೊರಗೆ ಹೋಗುವಾಗ ಆಗುವ ಅನುಭವವನ್ನು ಗಮನಿಸಿ. ಮೂಗಿನ ಹೊಳ್ಳೆಯ ಕಡೆ ಗಮನವಿರಲಿ. ಐದು, ಮನಸ್ಸನ್ನು ಕೇಂದ್ರೀಕರಿಸುವುದು. ನಿಮ್ಮ ಮನಸ್ಸು ಯಾವುದಾದರೂ ಆಲೋಚನೆಗಳಿಗೆ ಹೋದಾಗ ಅದಕ್ಕೆ ನೀವು ಸಿಟ್ಟು ಮಾಡಿಕೊಳ್ಳುವುದು, ಬೈಯುವುದು ಮಾಡಬಾರದು. ನಿಧಾನವಾಗಿ ಮತ್ತೆ ನಿಮ್ಮ ಉಸಿರಾಟದ ಕಡೆಗೆ ನಿಮ್ಮ ಗಮನವನ್ನು ಹರಿಸಿ. ಇದು ಧ್ಯಾನದ ಪ್ರಮುಖ ಭಾಗವಾಗಿದೆ. ಕೇವಲ ಮನಸ್ಸನ್ನು ಶಾಂತವಾಗಿ ಹಿಂತಿರುಗಿಸಿ. ಹೌದು, ಮನಸ್ಸು ಅಲೆದಾಡುತ್ತದೆ, ಇದು ಬಹಳ ಸಾಮಾನ್ಯ ಎಂದು ನಿಮ್ಮನ್ನು ನೀವು ಒಪ್ಪಿಕೊಳ್ಳಬೇಕು. ಇದೇ ಸೆಲ್ಫ್ ಹೀಲಿಂಗ್ನ ಮೊದಲ ಹೆಜ್ಜೆ.
ಆರು, ಉಸಿರಾಟದ ಉದ್ದವನ್ನು ತಿಳಿಯಿರಿ. ಅದು ಉದ್ದವಾದ ಉಸಿರಾಗಿರಬಹುದು, ಚಿಕ್ಕದಾಗಿರಬಹುದು, ತಂಪಾಗಿರಬಹುದು, ಬೆಚ್ಚನೆಯ ಗಾಳಿ ಬರುತ್ತಿರಬಹುದು. ಸುಮ್ಮನೆ ಇದನ್ನು ಗಮನಿಸಬೇಕು. ಇದರಲ್ಲಿ ಯಾವುದೇ ಬದಲಾವಣೆಯನ್ನು ತರುವ ಅವಶ್ಯಕತೆ ಇಲ್ಲ. ನಿಮ್ಮ ಉಸಿರಾಟ ಹೇಗಿದೆ ಹಾಗೆ ಸಾಮಾನ್ಯವಾಗಿಯೇ ಉಸಿರಾಟವನ್ನು ಮುಂದುವರಿಸಿ. ನಾನು ಮೊದಲೇ ಹೇಳಿದಂತೆ ಈ ತರಹ ಧ್ಯಾನ ಮಾಡಲು ನೀವು ಪ್ರಯತ್ನಿಸಿದಾಗ ಒತ್ತಡ ಕಡಿಮೆಯಾಗುತ್ತದೆ, ಆಂತರಿಕ ಶಾಂತಿ ದೊರೆಯುತ್ತದೆ, ಏಕಾಗ್ರತೆ ಹೆಚ್ಚುತ್ತದೆ, ಆತ್ಮ ಜಾಗೃತಿ ಹೆಚ್ಚಾಗುತ್ತದೆ ಹಾಗೂ ಒಳ್ಳೆಯ ಆರೋಗ್ಯ ನಿಮ್ಮದಾಗುತ್ತದೆ. ಆನಾಪಾನಸತಿ ಧ್ಯಾನವು ಕೇವಲ ಧ್ಯಾನ ಅಲ್ಲ, ಇದು ನಿಮ್ಮ ಬದುಕಿನಲ್ಲಿ ಜಾಗೃತೆಯನ್ನು ತರುವ ಒಂದು ಸರಳ ವಿಧಾನ. ಧ್ಯಾನದ ಸಮಯ ಹೆಚ್ಚುತ್ತಾ ಹೋದಂತೆ ನಾವು ನಮ್ಮ ಅಸೆಂಡೆಡ್ ಮಾಸ್ಟರ್ಸ್, ಆಧ್ಯಾತ್ಮ ಗುರುಗಳು, ಆಸ್ಟ್ರಲ್ ಗುರುಗಳು, ಹೀಗೆ ಬಹಳಷ್ಟು ಉನ್ನತ ಸ್ತರದಲ್ಲಿರುವ ಆತ್ಮಗಳೊಂದಿಗೆ ಮಾತನಾಡಬಹುದು ಹಾಗೂ ಒಡನಾಟವನ್ನು ಇಟ್ಟುಕೊಳ್ಳಬಹುದು. ಇವರು ಭೌತಿಕವಾಗಿ ಇಲ್ಲದಿದ್ದರೂ ಆಳವಾದ ಧ್ಯಾನದ ಸ್ಥಿತಿಯಲ್ಲಿರುವಾಗ ವ್ಯಕ್ತಿಗಳಿಗೆ ಮಾರ್ಗದರ್ಶನ ನೀಡುತ್ತಾರೆ ಎಂದು ಆಧ್ಯಾತ್ಮಿಕ ಸಂಪ್ರದಾಯಗಳಲ್ಲಿ ನಂಬಲಾಗಿದೆ. ನಾವು ಮನಸ್ಸನ್ನು ಶಾಂತಿಗೊಳಿಸಿ ಶೂನ್ಯ ಭಾವನೆಗೆ ಹೋದಾಗ, ಶೂನ್ಯ ಸ್ಥಿತಿಗೆ ಹೋದಾಗ ಅವರ ಮಾರ್ಗದರ್ಶನವನ್ನು ನಾವು ಗ್ರಹಿಸಬಹುದು. ಉದಾಹರಣೆಗೆ ಪ್ರಸಿದ್ಧವಾದ ಆಸ್ಟ್ರಲ್ ಗುರುಗಳು ಮತ್ತು ಅಸೆಂಡೆಡ್ ಮಾಸ್ಟರ್ಸ್ ಕ್ರಿಯಾಯೋಗ ಬಾಬಾಜಿ, ಮಹಾವತಾರ್ ಬಾಬಾಜಿ, ಶಿರ್ಡಿ ಸತ್ಯಸಾಯಿ ಬಾಬಾ, ಏಸು ಕ್ರಿಸ್ತ, ಗೌತಮ ಬುದ್ಧ ಹಾಗೂ ಸಂತರು ಮತ್ತು ಮಹರ್ಷಿಗಳು ಕೂಡ ನಮ್ಮೊಟ್ಟಿಗೆ ಕನೆಕ್ಟ್ ಆಗಬಹುದು. ಈ ಧ್ಯಾನವನ್ನು ಎಷ್ಟು ಹೊತ್ತು ಬೇಕಾದರೂ ಮಾಡಬಹುದು. ಆದರೆ ಒಮ್ಮೆ ಧ್ಯಾನಕ್ಕೆ ಕುಳಿತ ಮೇಲೆ ಕೊನೆಯ ಪಕ್ಷ ನಿಮ್ಮ ವಯಸ್ಸು ಎಷ್ಟೋ ಅಷ್ಟು ನಿಮಿಷಗಳನ್ನಾದರೂ ನೀವು ಕುಳಿತು ಧ್ಯಾನವನ್ನು ಮಾಡಬೇಕು. ನಾವೀಗ patriji ಅವರ ಕೊಳಲಿನ ನಾದದೊಟ್ಟಿಗೆ ಈ ಧ್ಯಾನವನ್ನು ಹನ್ನೆರಡು ನಿಮಿಷಗಳ ಕಾಲ ಮಾಡೋಣ. ನೀವು ಬೇಕಾದರೆ ಧ್ಯಾನವನ್ನು ಮುಂದುವರಿಸಬಹುದು. ಆರಾಮವಾದ ಭಂಗಿಯಲ್ಲಿ ಬೆನ್ನು ಮೂಳೆ ನೆಟ್ಟಗೆ ಕುಳಿತುಕೊಳ್ಳಿ. ಕೈ ಬೆರಳುಗಳನ್ನು ಒಂದಕ್ಕೊಂದು ಕೂಡಿಸಿಕೊಳ್ಳಿ. ಕಾಲುಗಳನ್ನು ಕ್ರಾಸ್ ಮಾಡಿಕೊಂಡು ಕುಳಿತುಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ, ಮುಖದಲ್ಲಿ ಮಂದಹಾಸ. ಮೊದಲಿಗೆ ಬ್ರಹ್ಮಶ್ರೀ patriji ಅವರಿಗೆ ವಂದಿಸುತ್ತಾ ಧ್ಯಾನಕ್ಕೆ ಸಹಕರಿಸಲು ಇಚ್ಛಿಸುವ ಎಲ್ಲ ದೇವಾನುದೇವತೆಗಳನ್ನು ಕರೆಯೋಣ. ಆರೋಗ್ಯ ಅತ್ಯಮೂಲ್ಯವಾದ ಆಸ್ತಿಯಾಗಿರುವುದರಿಂದ ಧನ್ವಂತರಿ ದೇವಿಯವರನ್ನು ನಮ್ಮ ಧ್ಯಾನಕ್ಕೆ ಆಹ್ವಾನಿಸೋಣ. ಹೀಲಿಂಗ್ ಮಾಸ್ಟರ್ಸ್ಗಳನ್ನು ಆಹ್ವಾನಿಸೋಣ. ಆರ್ಚೇಂಜಲ್ ರೈಫಲ್ ಅವರನ್ನು ಆಹ್ವಾನಿಸೋಣ. ಅಶ್ವಿನಿ ದೇವತೆಗಳನ್ನು ಆಹ್ವಾನಿಸೋಣ. ಮಧ್ಯದಲ್ಲಿ ಯಾರೂ ಕೂಡ ಕಣ್ಣನ್ನು ತೆಗೆಯಬೇಡಿ. ಉಸಿರಾಟದ ಕಡೆಗೆ ಧ್ಯಾನ. ಉಸಿರಾಟದ ಕಡೆ ಧ್ಯಾನ. ಉಸಿರೇ ನಮ್ಮ ಗುರು.
ಶ್ವಾಸದ ಕಡೆ ಗಮನ.
ಉಸಿರಾಟದ ಕಡೆ ಧ್ಯಾನ. ಮನಸ್ಸು ಶೂನ್ಯವಾಗುತ್ತಿದೆ, ಯಾವ ಯೋಚನೆಗಳು ಇಲ್ಲ.
ಇನ್ನು ಮೂರು ನಿಮಿಷಗಳು ಧ್ಯಾನವನ್ನು ಮಾಡೋಣ. ನಿಧಾನವಾಗಿ ಧ್ಯಾನದಿಂದ ಹೊರಗಡೆ ಬರೋಣ. ನಿಮಗೆ ಇಷ್ಟವಿದ್ದಲ್ಲಿ ಮುಂದುವರಿಸಬಹುದು. ಧ್ಯಾನಕ್ಕೆ ಆಗಮಿಸಿದ ಎಲ್ಲ ದೇವಾನುದೇವತೆಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಿಧಾನವಾಗಿ ಕಾಲುಗಳನ್ನು ಬಿಡಿಸಿಕೊಳ್ಳಿ.
ಹಸ್ತಗಳನ್ನು ಉಜ್ಜಿ ಕಣ್ಣಿಗೆ ಇಟ್ಟುಕೊಳ್ಳಿ. ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. Three, two, one. ಸರ್ವೇ ಜನ ಸುಖಿನೋ ಭವಂತು. ಧ್ಯಾನದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು.